ಮೊದಲನೇ ಗಂಡನನ್ನ ನೀವು ಒಪ್ಕೊಳ್ಳಿಲ್ಲ, ಎರಡನೇ ಗಂಡನ್ ಜೊತೆ ಬದುಕ್ಲಿಲ್ಲ, ಮೂರನೇವ್ರ ಮೇಲೆ ನಂಬಿಕೆ ಇದೆ ಅಂತ ಈಗ ಹೇಳ್ತೀರಿ. ಮೂರ್ ತಿಂಗಳಾದ್ಮೇಲೆ ಏನ್ ಗ್ಯಾರಂಟಿನೋ ಗೊತ್ತಿಲ್ಲ.
ಇದು ಇದು ನನ್ನ ಜೀವನ ಮ್ಯಾಮ್.
ಹ್ಮ್
ತಲೆ ಕೊಟ್ಟ ಮ್ಯಾಗೆ ಒಬ್ಬಟ್ನಾಗೆ ಊರ್ನ ತುಂಬ್ದಾಗೆ ಬುದ್ಧಿನೂ ಕೊಟ್ಟಿರ್ತಾನೆ ದ್ಯಾವ್ರು.
ಸಮಾಜ ಒಪ್ಪುತ್ತೆ ಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು ಇದು ಮಾಡಲ್ಲ ಮ್ಯಾಮ್.
ರೀ, ನೀವ್ ಒಬ್ರೇ ಆದ್ರೆ ನೀವ್ ಏನಾದ್ರೂ ಮಾಡ್ಕೊಳ್ಳಿ ಅಂತ ಬಿಡ್ತಾ ಇದ್ರಿ ರೀ.
ನಾನು
ಮದ್ದೂರಲ್ಲಿ ಹತ್ತು ಉರಿತಾ ಇದೆ, ರಾಜಕೀಯ ಬೇಕಾದಷ್ಟು ಆಗ್ತಾ ಇದೆ, ನೇಪಾಳದಲ್ಲಿ ಇನ್ನೊಂದ್ ಸುದ್ದಿ ಇದೆ. ಅದನ್ನೆಲ್ಲ ಬಿಟ್ಟು ನಿಮ್ ಗಂಡ ಹೆಂಡ್ತಿನ ಕೂರ್ಸಿ ನಿಮ್ ಗಂಡ ಹೆಂಡ್ತಿನ ಒಂದ್ ಮಾಡ್ಬೇಕನ್ನೋದಲ್ಲ ನಮ್ಮ ಉದ್ದೇಶ. ಮಕ್ಳು ಅನಾಥರಾಗ್ಬಾರ್ದು ಅನ್ನೋದು ಉದ್ದೇಶ.
ಹೇಳ್ಕಳಿ, ಅನ್ಎಜುಕೇಟೆಡ್ ಬಡೆತವ.
ಹೌದು ಮ್ಯಾಮ್, ಮಕ್ಕಳು ನಾನು ಇದು ಮಾಡಲ್ಲ,
ನನ್ನ ಇಷ್ಟ ರೀ ಅನ್ನಕ್ ಆಗಲ್ಲ ರೀ. ಮೂರ್ ಜನ ಮಕ್ಳಿದಾರೆ, ಯಾರ್ರೀ ಅದಕ್ಕೆ ಉತ್ತರ? ಅವಾಗ ಜವಾಬ್ದಾರಿ ಯಾರ್ರೀ?
ಮಕ್ಕಳನ್ನ ಕಳಿಸ್ಲಿ, ನಾನು ನೋಡ್ಕೊಂತೀನಿ.
ನಿಮಗ್ ನಿಮ್ಮ ನಿಮ್ಮ ಹೊಟ್ಟೆಗೆ ಒಂದು ತನ್ನ ಒದಗಿಸ್ಕೊಳಕ್ಕೆ ತಾಕತ್ತಿಲ್ಲ ನಿಮ್ ಕೈಲಿ. ಈ ಕಡೆ ಓದಿಲ್ಲ, ಈ ಕಡೆ ದುಡಿಯಕ್ ಗೊತ್ತಿಲ್ಲ, ಮಕ್ಳನ್ನ ಹೆಂಗ್ರಿ ಸಾಕ್ತೀರಾ?
ಉಗಿರು ಮೊಕ್ಕೆ.
ಹೆಂಗೋ ತಾಯಿ ಆದವಳು ಹೆಂಗ್ ಬೇಕಾದ್ರೂ ಸಾಕ್ಬೋದು ಮ್ಯಾಮ್, ಹೆಂಗ್ ಬೇಕಾದ್ರೂ ಸಾಕ್ಬೋದು ಮ್ಯಾಮ್.
ಹೆಂಗ್ ಬೇಕಾದ್ರು ಅಂದ್ರೆ ನೀವ್ ಯಾವ್ದೋ ದಾರಿ ಹಿಡಿತೀರಿ ಅಂದ್ರೆ ಮಕ್ಳು ಆ ದಾರಿ ಹಿಡಿಕೂಡ್ದು ಮೇಡಮ್.
ಸರಿಯಾಗಿ ಹೇಳಿದ್ರಿ.
ಮಕ್ಳಿಗೆ ನಾನು ಆ ಬುದ್ಧಿ ಕಲ್ಸಲ್ಲ ಮ್ಯಾಮ್. ನಾನು ನಾನು ತಪ್ಪು ಮಾಡಿದೆ ಅಂತ ಅಂದ್ಬಿಟ್ಟು ನನ್ನ ಮಕ್ಳಿಗೆ ನಾನು ಆ ಥರ ಬುದ್ಧಿ ಕಲ್ಸಲ್ಲ ಮ್ಯಾಮ್. ನಾನು
ಯಾಕೆ
ಏನ್ ಬೊಗಳ್ತಾ ಇದೀಯೋ ಶನಿ ಮುಂಡೆ?
ಬರ್ದು ತಾಯಿಯಂತೆ ಮಕ್ಳು ಅನ್ನೋದನ್ನ ಕೇಳಿದೀರಾ?
ನನ್ನ ಪರಿಸ್ಥಿತಿ ಆ ಥರ ಆಗಿದೆ ಮ್ಯಾಮ್ ನಂದು.
ಅಬ್ಬಾ, ನಾನೊಂದು ಮಾತು ಹೇಳ್ತೀನಿ ಕೇಳಿ. ಮ್ಯಾನೇಜ್ಮೆಂಟ್ ನನಗೆ ಪ್ರಶ್ನೆ ಮಾಡಿದ್ರೂ ಪರವಾಗಿಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ನನಗೆ ಬರ್ಬಾಗಿರೋ ಬರ್ಬಾರ್ದಿರೋ ಕಾಮೆಂಟ್ ಬಂದ್ರೂ ಪರವಾಗಿಲ್ಲ, ಇಡೀ ಪ್ರಪಂಚದಲ್ಲಿ ಮಕ್ಕಳಿಗೆ ಇಂತಹ ಕೆಟ್ಟ ತಾಯಿ ಇರಬಾರ್ದು ಅಂತ ಮಾತಾಡ್ತಾರೆ. ನಾನು ಅದನ್ನೇ ಕೇಳ್ಕೊಡ್ತೀನಿ.
ಅಪ್ಪನ್ ಗುಟ್ಟಿದ್ ಮಾತಾಡ್ದೆ ಕಣೆ.
ಹಂಗಾದ್ರೆ ಕೆಟ್ಟ ತಂದೆ ಎಷ್ಟು ಬೇಕಾದ್ರೂ ಮಾಡ್ಬೋದು, ಈ ಥರ ಕೆಟ್ಟ ತಾಯಿ ಇರಬಾರ್ದು ಅಂತ ಹೇಳ್ತಿದ್ದೀರಾ?
ನೂರು ಖಂಡಿತವಾಗ್ಲೂ ಹೌದು, ಖಂಡಿತವಾಗ್ಲೂ ಹೌದು.
ಹಾ, ಮತ್ತೆ ಮತ್
ಕೆಟ್ಟ ತಂದೆ ಇರ್ತಾರೋ ಇಲ್ಲ ಅಲ್ಲ, ತಾಯಿ ಮಾತ್ರ ಕೆಟ್ಟೋಳಾಗ್ಬಾರ್ದ್ರಿ.
ಮತ್ತೆ
ನೀನ್ ಹೇಳೋದು ಒಂದ್ ರೀತಿ ಸರಿಯಾಗಿ ಐತಿ.
ಅವನು ತಪ್ಪು ಮಾಡ್ಬೋದು, ಹಂಗಾದ್ರೆ ನಾನು ತಪ್ಪು ಮಾಡಬಾರ್ದು ಅಂತನಾ?
ನಿಮ್ ನಿಮ್ಮ ನನ್ನ ಪದಗಳನ್ನ ಬಳಸಕ್ ಆಗ್ತಾ ಇಲ್ಲ ರೀ, ನನಗೆ ಪದ ಬಳಸಕ್ ಆಗ್ತಿಲ್ಲ. ನಿಮ್ ನಿಮ್ದು ಏನೋ ಒಂದ್ ವಿಚಾರಕ್ಕೆ ಮಕ್ಳನ್ನ ಯಾಕ್ರಿ ಬಲಿ ಪಡಿತಾ ಇದ್ದೀರಾ? ನಿಮ್ಮ ಆಸೆಗಳಿಗೆ,
ಸರಿಯಾಗಿ ತಗ್ಲಾಕೊಂಡ.
ನಿಮ್ಮ ಆಸೆಗಳಿಗೆ ಮಕ್ಳನ್ನ ಯಾಕ್ರಿ ಬಲಿ ಪಡಿತಾ ಇದ್ದೀರಾ? ಇದನ್ನೆಲ್ಲ ಮದ್ವೆಗಿಂತ ಮುಂಚೆ ಯೋಚನೆ ಮಾಡ್ಬೇಕಿತ್ತು, ಅಥವಾ ಮಕ್ಳಾಗಕ್ಕಿಂತ ಮುಂಚೆ ಯೋಚನೆ ಮಾಡ್ಬೇಕಿತ್ತು.
ಇವ್ನು.
ಮನುಷ್ಯರ್ಕ ಪಾಪಗಳು ಚಿಕ್ಕದಾಗಿದ್ದು, ಇವಾಗ ಪಾಪಗಳು ಕರ್ಮಗಳು ಜಾಸ್ತಿ ಆಗ್ಬಿಟ್ಟು ದೇವರುಗಳು ಸೈಜುಗಳು ಬೆಳೆದ್ಬಿಟ್ಟು ಸ್ವಾಮಿ. ಹಾ.
ಓಕೆ, ಬಾಯ್, ಮತ್ತೆ ಸಿಗೋಣ.